ನಮಸ್ಕಾರ ವೀಕ್ಷಕರೇ, ನಾನಿದಿನ ಗೋರಿಕಾಯಿ ಹೆಸರುಕಾಳು ಬಸ್ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋಂತಹ ಮೇಜರ್ ಇಂಗ್ರೀಡಿಯೆಂಟ್ಸು ಗೋರಿಕಾಯಿ, ಮೊಳಕೆ ಬರಿಸಿದ ಹೆಸರುಕಾಳು. ಗೋರಿಕಾಯಿನ ಚವಳಿಕಾಯಿ ಅಂತಲೂ ಉತ್ತರ ಕರ್ನಾಟಕದವರು ಕರೀತಾರೆ. ಈ ಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಮೊದಲಿಗೆ ಕಾಯಿನ, ಗೋರಿಕಾಯಿನ ಬೇಯಿಸಿ ಇಟ್ಕೋಬೇಕು. ಇದಕ್ಕೆ ಎರಡು ಟೊಮೊಟೊನ ತೊಳೆದಿಟ್ಕೊಂಡಿರೋ ಟೊಮೊಟೊನ ಸೇರಿಸಿ ಅದು ಮುಳುಗುವಷ್ಟು ನೀರು ಹಾಕಿ ಇದನ್ನ ಕುಕ್ಕರ್ನಲ್ಲಿ ಬೇಯಿಸಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ವಿಷಿಲ್ ಬರಿಸ್ಲಿಕ್ಕೆ ನಾನು ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಏನಕ್ಕೂ ಉಪ್ಪು ಏನೋ ಹಾಕ್ತಾಯಿಲ್ಲ, ಹಾಗೆ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಇದನ್ನು ಬೇಯಿಸಿ ಇಟ್ಕೊಂಡ ನಂತರ ಸೆಕೆಂಡ್ ವಿಷಿಲ್ ತೆಗೆದು ಸೆಕೆಂಡ್ ಇದಕ್ಕೆ ನಾವು ಮೊಳಕೆ ಬರಿಸಿದ ಹಸಿರು ಕಾಳನ್ನ ತೊಳೆದಿಟ್ಕೊಂಡಿರೋಂಥದ್ದನ್ನು ಇಲ್ಲಿಗೆ ಸೇರಿಸಿ ಇದನ್ನು ಬೇಯಿಸ್ಕೋಬೇಕು. ಎರಡು ವಿಷಿಲ್ ಬರೋ ಅವಶ್ಯಕತೆ ಏನಿಲ್ಲ, ಒಂದು ಟೂ ಮಿನಿಟ್ಸ್ ಬೆಂದರೆ ಸಾಕು, ಆಫ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಬೆಂದು ಒಂಥರ ಬಜ್ಜಿ ಥರ ಆಗೋಗುತ್ತೆ. ಈಗ ಇಷ್ಟು ಬೆಂದರೆ ಸಾಕು. ಇವಾಗ ಸೆಕೆಂಡ್ ವಿಷಿಲ್ ಮಾಡಿ ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೀನಲ್ಲ, ಈಗ ಪಲ್ಯದ ಪುಡಿಗೆ ಏನು ಬೇಕು ನೋಡೋಣ. ಕಾಯಿ, ಕಡಲೆ ಹಾಗೂ ಬೆಳ್ಳುಳ್ಳಿ. ಕಾಯಿನ ತೊಳೆದಿರೋ ಅಂಥ ಕಾಯಿನ ಒಂದು ಕಾಟನ್ ಬಟ್ಟೆಯಲ್ಲಿ ಡ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಪಲ್ಯದ ಪುಡಿ ಮುದ್ದೆ ಆಗೋಗುತ್ತೆ. ಕಡಲೆನೂ ಹಾಕ್ಕೋತಾ ಇದ್ದೀನಿ, ಬೆಳ್ಳುಳ್ಳಿ ಇದನ್ನು ಹಾಕ್ಕೊಂಡು ಇದನ್ನ ತರಿಯಾಗಿ ರುಬ್ಬಿ ಇಟ್ಕೋಬೇಕು. ಮತ್ತು ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿ, ಮಾಮೂಲಿ ಸಾಂಬಾರು ಪುಡಿ ಏನಿದೆ ಅದನ್ನೇ ಸೇರಿಸಿ ಒಂದು ಪೌಡ್ರನ್ನ ಮಾಡಿ ಇಟ್ಕೊತೀನಿ. ಇದು ತರಿಯಾದಂತಹ ಪಲ್ಯದ ಪುಡಿ. ಇದನ್ನು ಪೈ ಪಲ್ಯಕ್ಕೆ ಹಾಕಬೇಕಾಗತ್ತೆ, ಯಾಕಂದರೆ ನಾವು ಇದಕ್ಕೆ ಮೆಣಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ ಪಲ್ಯಕ್ಕೆ. ಸೊ ನಾವಿಲ್ಲೇ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಇದನ್ನು ರುಬ್ಬಿ ಒಂದು ಕಡೆ ಇಟ್ಕೊಂಡಿದ್ದೀನಿ, ತರಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಬಾಣಲಿಗೆ ಸಾಸಿವೆ ಹಾಕಿ ಸಿಡಿದ ನಂತರ ಎಣ್ಣೆನೂ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಇದಕ್ಕೆ ಸೇರಿಸಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಫ್ರೈ ಆದ ನಂತರ ನಾವೀಗೇನು ಈ ಫ ಈರುಳ್ಳಿದು ಒಂಚೂರು ಇದನ್ನು ಹಾಗೆ ತೆಗೆದು ಒಂದು ಬೇರೆ ಪಾತ್ರೆಯಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಸಾಂಬಾರಿಗೂ ಅದನ್ನೇ ಇದೇ ಒಗ್ಗರಣೆನ ಉಪಯೋಗಿಸ್ಲಿಕ್ಕೆ. ಇವಾಗ ನಾವು ಏನು ಬೇಯಿಸಿಟ್ಕೊಂಡಿದ್ವಲ್ಲ ತಕ್ಕಾಳು ತರಕಾರಿ, ಅದನ್ನು ಇಲ್ಲಿಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎಣ್ಣೆಯಲ್ಲೇ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಬೇಕಾಗುತ್ತೆ. ಇವಾಗ ನಾವು ಈಗಾಗಲೇ ಪಲ್ಯದ ಪುಡಿನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಪೌಡ್ರನ್ನ ಇದ್ರ ಮೇಲೆ ಉದುರಿಸಿ ಒಂದು ಸುತ್ತು ಸುತ್ತು ತಿರುಗಿಸ್ಬಿಟ್ರೆ ಈ ಪಲ್ಯದ ಇದು ರೆಡಿಯಾಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ತುಂಬ ರುಬ್ಕೊಂಬಿಟ್ಟೆ, ಅದಕ್ಕೆ ಇದೊಂಚೂರು ಮುದ್ದೆ ಆದಂಗೆ ಆಗೋಗಿದೆ. ಇದನ್ನ ನೀವು ತರಿ ತರಿಯಾಗಿ ಡ್ರೈಯಾಗಿ ಇದು ಮಾಡ್ಕೋಬೇಕು. ಈಗ ಪಲ್ಯ ರೆಡಿಯಾಗಿದೆ. ಈಗ ಮತ್ತೊಂದು ಪಾತ್ರೆಗೆ ಈ ಮಿಕ್ಕಿದ್ದು ಸಾಂಬಾರು ಮಾಡಬೇಕಲ್ಲ, ಅದಕ್ಕೆ ಈಗಾಗಲೇ ಒಗ್ಗರಣೆ ಮಾಡಿಟ್ಕೊಂಡಂಥ ಈರುಳ್ಳಿ ಇದನ್ನು ಇಲ್ಲಿಗೆ ಒಂಚೂರು ಸೇರಿಸ್ಕೊಂಡು ಈಗ ಬೇಯಿಸಿಟ್ಟಿರೋ ಅಂತಹ ಎರಡು ಟೊಮೊಟೊವನ್ನು ಆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ನಮ್ಮ ಸೌಟ್ನಲ್ಲೇ ಇದನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದಕ್ಕೇನು ಮತ್ತೆ ರುಬ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಇದನ್ನು ನಾವು ರಸದ ಥರ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಅನ್ನಕ್ಕೆ ಯೂಸ್ ಮಾಡಬಹುದಾಗಿದೆ. ಮತ್ತು ಪಲ್ಯನ ನಾವು ಚಪಾತಿ ಜೊತೆ ತಿನ್ಬೋದು, ಹಾಗೆ ಮುದ್ದೆ ಜೊತೆನೂ ಹಂಚ್ಕೊಂಡು ತಿನ್ನಲಿಕ್ಕೆ ಯೂಸ್ ಮಾಡ್ಬೋದು. ಈಗ ಇದಕ್ಕೆ ಅವಶ್ಯಕತೆ ಇರೋಷ್ಟು ಖಾರ ಮತ್ತು ಉಪ್ಪನ್ನು ಸೇರಿಸ್ಕೊತೀನಿ. ಈಗಾಗಲೇ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನ ಕುದಿಸಿ ಇಟ್ಕೊಂಡ್ರೆ ಈ ಹೆಸರು ಕಾಳು ಮತ್ತು ಗೋರಿಕಾಯಿ ಬಸ್ಸಾರು ರೆಡಿಯಾಗಿರುತ್ತೆ. ನಾನೀಗ ಇದಕ್ಕೇನು ಮಸಾಲೆ ಏನು ಹಾಕಿಲ್ಲ, ಪಲ್ಯದ ಪುಡಿನಲ್ಲಿ ಮಿಕ್ಕಿರೋ ಅಂತಹ ಇದನ್ನು ನೀರು ಹಾಕಿ ತೊಳೆದು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ ಅಷ್ಟೆ. ಈ ರಸನ ಒಂಥರ ರಸಂ ಥರ ಯೂಸ್ ಮಾಡ್ಬೋದು, ಪಲ್ಯನ ಚಪಾತಿ ಜೊತೆ ತಿನ್ಬೋದು.